ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕರ್ನಾಟಕ ರೈತ ಮಿತ್ರ ಸಂಘ ಆಗ್ರಹ. ಕೆ ಕಲ್ಲಹಳ್ಳಿ ಗ್ರಾಮ ಸೇರಿದಂತೆ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸಬೇಕು ಎಂದು ಕರ್ನಾಟಕ ರೈತ ಮಿತ್ರ ಸಂಘ ಆಗ್ರಹಿಸಿದೆ. ಸಂಘದ ರಾಜ್ಯಾಧ್ಯಕ್ಷ ಎಚ್ ವೆಂಕಟೇಶ್ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ಸದಸ್ಯರು ಕೆ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು. ಅಧ್ಯಕ್ಷ ಎಚ್ ವೆಂಕಟೇಶ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸರ್ಕಾರಿಗೆ ಸಂಬಳ ತಿನ್ನುತ್ತಿದ್ದಾರೆ, ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಎಂದು ದೂರಿದರು. ಗ್ರಾಮ ಪಂಚಾಯಿತಿ ಸದಸ್ಯರು ಅಷ್ಟೇ ಚುನಾಯಿತರಾಗಿ ಸದಸ್ಯರಾಗುವುದಷ್ಟೇ, ಅವರಿಗೆ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಬೇಕೆಂಬ ಕನಿಷ್ಠ ಕಾಳಜಿ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಧಿಕಾರಿ ಗ್ರಾಮಸ್ಥರು ಒತ್ತಡಕ್ಕೆ ಸ್ಥಳಕ್ಕೆ ಧಾವಿಸಿ ದುಸ್ಥಿತಿ ಗಮನಿಸುತ್ತಿದ್ದಾದರೂ ಏನು ಪ್ರಯೋಜನವಾಗಲ್ಲ. ಕೇವಲ ನಾಮಕಾವಾಸ್ತೆ ಭೇಟಿ ನೀಡುತ್ತಾರೆ, ಬಂದೆ ಪುಟ್ಟ ಹೋ ಪುಟ್ಟ ಎಂಬಂತೆ ವರ್ತಿಸುತ್ತಾರೆ ಎಂದು ದೂರಿದರು. ಕೆ ಕಲ್ಲಹಳ್ಳಿ ಸೇರಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಶುದ್ಧ ಕುಡಿಯುವ ನೀರು, ಶೌಚಾಲಯ, ಸಿಸಿ ರಸ್ತೆ, ಸಾರಿಗೆ ವ್ಯವಸ್ಥೆ, ಆರೋಗ್ಯ, ಚರಂಡಿ ವ್ಯವಸ್ಥೆ ಸೇರಿದಂತೆ ಅನೇಕ ರೀತಿಯ ಸೌಲಭ್ಯಗಳು ಮರೀಚಿಕೆಯಾಗಿವೆ. ಕೆ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಪಾಪುರ, ಅರೆಮಜ್ಜಿಗೇರಿ, ಕಲ್ಲು ಮಜ್ಜಿಗೇರಿ ತಾಂಡ, ಇಟ್ಟಿಗುಡಿ, ಬೇವಿನಹಳ್ಳಿ, ವ್ಯಾಸನ ತಾಂಡ, ಕೆ ಕಲ್ಲಹಳ್ಳಿ ಸೇರಿದಂತೆ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಗ್ರಾಮವು ತತ್ತರಿಸಿ ಹೋಗಿದೆ. ಹಂಪಾಪುರ ಗ್ರಾಮದಲ್ಲಿ ಕುಡಿಯುವ ನೀರು, ಬಸ್ ನಿಲ್ದಾಣ, ಶಾಲೆಗೆ ಕಾಂಪೌಂಡ್ ನಿರ್ಮಾಣ, ಅರೆಮಜ್ಜಿಗೆಗೆ ಬಸ್ ಸಂಪರ್ಕ ಸೌಲಭ್ಯವಿಲ್ಲದಿರುವುದು ಸೇರಿದಂತೆ ಕೆಲ ಗ್ರಾಮಗಳಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ವರ್ಷಗಳಿಂದ ಇದ್ದರೂ ಅರಿತು ಅರಿಯದಂತೆ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ರೈತ ಮಿತ್ರ ಸಂಘದ ಪದಾಧಿಕಾರಿಗಳು ಈ ನಡೆಯನ್ನ ಕಂಡು ಆಗ್ರಹಿಸಿದ್ರು. ತಾಲೂಕಾಧ್ಯಕ್ಷ ಲಕ್ಷ್ಮಣ ಎಂವಿ, ನಾಗರಾಜ್, ರಮೇಶ್ ಎಂ, ಮಂಜುನಾಥ್, ಘಾಟಿ ಪ್ರಕಾಶ್, ನಾಗಪ್ಪ ಬಣಕಾರ, ಭೋವಿ ನಾಗರಾಜ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Viji Vrishabhendra, NKS TV4 news, Kudligi.
ಕಾರ್ಯಕ್ರಮ ಅನುಕೂಲ ಆಗುವುದು. ಯಾಕಂತಂದರೆ ಇವತ್ತು ಹಳ್ಳಿಗೆ ಸಾಕಷ್ಟು ಸಮಸ್ಯೆ ಇದೆ. ಈ ಸಮಸ್ಯೆಗೋಸ್ಕರ ನಮ್ಮದು ಕರ್ನಾಟಕ ರೈತ ಮಿತ್ರ ಸಂಘ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಮ್ಮ ಯಾರು ಊರು ಜನ ಸ್ವಲ್ಪ ಕೆಲಸದಿಂದ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಖಂಡಿಸ್ತಿದ್ದೀವಿ. ಈ ಸಮಸ್ಯೆಗೆ ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕು. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಅವರು ಯಾರಿಗೂ ಉತ್ತರ ಕೊಡಬಾರ್ದು. ಯಾಕಂದರೆ ಈಗ ನಮಗೆ ಸಾಕಷ್ಟು ಕೆಲಸಗಳು ನಮಗೆ ನಮ್ಮ ರೈತರ ಕೆಲಸ, ಅವ್ರಿಗೆ ಕೆಲಸ, PDO ಇರ್ಬೇಕಾಯ್ತು. ಇಲ್ಲಿ PDO ಇರ್ಬೇಕಾಯ್ತು. PDO ನಮಗೆ ಜವಾಬ್ದಾರಿ ಕೊಡ್ಬೇಕಾಯ್ತು. ಈಗ ಸೆಕ್ರೆಟರಿ ಕೂರಿಸಿ ಸೆಕ್ರೆಟರಿ ಕೈಗೆ ಅಧಿಕಾರ ಏನಿಲ್ಲ, ಎಲ್ಲ PDO ಎಲ್ಲ ಸಿಗ್ನೇಚರ್ ಮಾಡೋದು. ಅವ್ರು ಏನಪ್ಪ ಅಂತಾರೆ, ಆಗ ಸುಮ್ಮನೆ ಅಲ್ಲಿ ಹೋಗಿ ಹೋಗಿ ಬರೋದು ಅಷ್ಟೇ. ಈಗ ನಾವು ನಮ್ಮ ಮುಂದಿನ ದಿನಗಳಲ್ಲಿ PDO ಕೂಡ PDO ಪ್ರತ್ಯೇಕವಾಗಿ ಮೀಟಿಂಗ್ ಮಾಡಿ ಊರು ಜನ ಕೂರಿಸಿ ಒಂದು ಮೀಟಿಂಗ್ ಮಾಡಬೇಕು, ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲಿ ಇರ್ತಕ್ಕಂಥದ್ದು ಸಮಸ್ಯೆ ಬಗೆಹರಿಲ್ಲ ಅಂತಂದರೆ ನಾವು ತಾಲೂಕು ಪಂಚಾಯತ್ ಮುಂದೆ ಧರಣಿ ಮಾಡೋಕೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗೋದು. ಇವತ್ತು PDO ಬರ್ಬೇಕಾಯ್ತು, ಸಂಬಂಧಪಟ್ಟ ಇಲಾಖೆ PDO ಅವರೇ ಮೇಜರ್ ಇಲ್ಲಿ ಗ್ರಾಮೀಣ ಅಭಿವೃದ್ಧಿ ನೇತೃತ್ವ ಕೆಲಸ ಹಾಕಿರ್ತಕ್ಕಂಥ ಉದ್ಯೋಗ ಎಷ್ಟು ಲೂಟಿ ಮಾಡಿದ್ರೆ ಗೊತ್ತಿಲ್ಲ. ಇವತ್ತು ಒಂದು ಗ್ರಾಮೀಣ ಪಂಚಾಯತ್ ಇದ್ರೆ ಹೆಂಗಿರ್ಬೇಕಪ್ಪ ಅಂದ್ರೆ ಒಂದು ತಾಯಿ ಬೇರೆ ಇದ್ದಂಗೆ, ತಾಯಿ ಬೇರೆ ಇದ್ರೆ ಎಲ್ಲ ಹಳ್ಳಿಗೆ ಸಂಬಂಧಪಟ್ಟ ಹಳ್ಳಿಗೆ ಒಂದು ತಾಯಿ ಇದ್ದಂಗೆ ಇದು. ಆ ತಾಯಿ ಹಾಲು ಕುಡಿಸಿದ್ರೆ ಮಗು ಬದುಕೋದು. ಅಂದ್ರೆ ಇವತ್ತು ಗ್ರಾಮ ಪಂಚಾಯತಿ ಅವರು ಕುಡಿಲಿಕ್ಕೆ ನೀರು, ಕರೆಂಟು, ಬೀದಿ ದೀಪ, ಚರಂಡಿ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಪಂಚಾಯತಿಯವರು ಮಾಡ್ಕೊಡ್ಬೇಕು. ಇದನ್ನೆಲ್ಲ ಬಿಟ್ಕೊಂಡು ರಾಜಕೀಯ ಮಾಡೋದು ಬಿಡ್ಬೇಕು ಮ್ಯಾಗಿದ್ದ. ಇವತ್ತು ನಂಬರ್ಗಳು ಏನ್ ಮಾಡ್ತಾರೆ ಗೊತ್ತಿಲ್ಲ. ನಂಬರ್ಗಳು ಇರ್ಬೇಕು ಬಾಕಿದು. ಆ ನಂಬರ್ಗಳು ಹಾಕಿ ಕೊಡ್ತಾರೆ ಹೇಳ್ಕೊಂಡು ಸ್ಟ್ರೈಕ್ ಮಾಡ್ತಾ ಬಿಟ್ಟು ಹೋಗಂಗಿಲ್ಲ. ಇವತ್ತು ನಿಮ್ಮನ್ನ ಕೇಳ್ತೇವೆ, ನಿಮ್ಮ ಮನೆ ಧರಣಿ ಮಾಡ್ತಾರೆ ನಾವು. ಯಾಕಪ್ಪ ಅಂತಂದ್ರೆ ನಾವು ನಿಮ್ಗೆ ಬಿಡೋಲ್ಲ. ಈಗ ನಾವು ಓಟ್ ಗೆಲ್ಲಿಸಿದೀವಿ, ನಮ್ಮ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ತೇವೆ ಇಲ್ಲಿ. ನಾವೇನು ನಿಮಗೆ ಉದ್ದೇಶಪೂರ್ವಕವಾಗಿ ಹೇಳ್ತಿಲ್ಲ, ನಾವೇ ನಿಮಗೆ ಅದನ್ನು ಕೊಡೋದು ಇದನ್ನು ಕೊಡೋದು ಹೇಳ್ತಿಲ್ಲ. ನಮ್ಮ ಕುಡಿಯೋ ನೀರು ಇವತ್ತು ನೋಡಿ ಇಲ್ಲಿ ಕರಳಿ ಗ್ರಾಮದಲ್ಲಿ ಪರಿಸ್ಥಿತಿ ಹೇಗಿದೆ ಅಂದ್ರೆ ಅದು ನೋಡೋದು ಈ ಸ್ಥಳ ನಂಬರ್ ಗೊತ್ತಿಲ್ವಾ? ಮೀಟಿಂಗ್ ಚರ್ಚೆ ಮಾಡೋಕ್ಕಾಗಲ್ವಾ? ಅಧ್ಯಕ್ಷ ನೇತೃತ್ವದಲ್ಲಿ PDO ಸಂಬಂಧಪಟ್ಟ ಇದು ಮಾಡೋಕ್ಕಾಗಲ್ವಾ? ಯಾಕೆ ಮಾಡೋಕ್ಕಾಗಲ್ಲ? ಅದು ಒಂದು ನೀರನ್ನು ಲ್ಯಾಬಿಗೆ ಚೆಕ್ ಮಾಡಿಸಿ ಅದು ಒಂದು ಒಳ್ಳೆ ಕುಡಿಯೋ ನೀರು ಸಾರ್ವಜನಿಕ ಕೊಡಬೇಕು. ಇವತ್ತು ಇಬ್ಬರು ಸೇರ್ಕೊಂಡು ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಅವ್ರು ಜಂಟಿ ಸಭೆ ಮಾಡ್ಕೊಂಡು ಈ ಕೆಲಸ ಯಾಕೆ ಕೆಲಸ ಮಾಡಬಾರ್ದು? ಯಾಕೆ ಮಾಡ್ತಾರೆ ಇವರು? ಇವರು ತಿಂಗಳ ಸಂಬಳ ಕೊಡ್ತಾರೆ, ಎರಡು ಪಂಚಾಯತ್ ಇನ್ಚಾರ್ಜ್ ಅಂತ ಹೇಳ್ತಾರೆ. ಎರಡು ಪಂಚಾಯತ್ ಇನ್ಚಾರ್ಜ್ ಸ್ವಾಮಿ, ನೀವು ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ, ಜನಪರ ಎಲ್ಲಿ ಕೆಲಸ ಮಾಡ್ತಿಲ್ಲ ನೀವು. ಯಾಕಪ್ಪ ಅಂದ್ರೆ ಎರಡು ಪಂಚಾಯತ್ ನಿಮ್ ಲಾಭಕ್ಕೋಸ್ಕರ ಮಾಡ್ಕೊಂತೀರಿ ನೀವೆಲ್ಲ. ಆ ಜನಪರ ಯಾರು ಮಾಡ್ತಿಲ್ಲ. ಇವತ್ತು ರೈತ ಸಂಘ ಇವತ್ತು ಪಂಚಾಯತ್ ಬಂದ ಬಂದಿದೆ, ಇವತ್ತು ಗ್ರಾಮ ಪಂಚಾಯತ್ ಬಗ್ಗೆ ನಾಚಿಕೆ ಆಗ್ಬೇಕು ಅಂತ ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸದಸ್ಯರಿಗೆ. ಈ ಊರಲ್ಲಿ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಯಾರು ಮುಂದೆ ಬಂದಿಲ್ಲ ಇವತ್ತು, ಯಾರು ಮುಂದೆ ಬಂದಿಲ್ಲ. ಆ ಕೆಲಸ ಮಾಡ್ಕೊಂಡು ಬಿಡ್ತಾರೆ. ಇವತ್ತು ನಮ್ಮ ಸ್ನೇಹಿತರು ಟ್ಯಾಕ್ಸ್ ಬಿಟ್ಕೊಂಡು ಉದ್ಯೋಗ ಅದ್ರಲ್ಲಿ ಅವ್ರಿಗೆ ಪೇಮೆಂಟ್ ಆಗಿಲ್ಲ, ಇದು ಚರಂಡಿ ವ್ಯವಸ್ಥೆ ಆಗಿಲ್ಲ, ಮತ್ತೆ ಬಾತ್ರೂಮ್ ಅದು ಬಿಲ್ ಆಗಿಲ್ಲ. ಇವತ್ತು ಈ ಸಮಸ್ಯೆ ಇಟ್ಕೊಂಡು PDO ಅವರು ಈಗ ಆರ್ಕ ಉತ್ತರ ಕೊಟ್ಕೊಂಡು ತಪ್ಪಿಸ್ಕೊಂಡು ನೋಡೋದು ಸರಿಯಲ್ಲ, ನೀವು ಬರ್ರಿ ಯಾವಾಗ ಬರ್ತೀರಿ ಅಂತೇಳಿ ಬಂದ್ರೆ ಒಂದು ಡೇಟ್ ಕೊಡ್ಬೇಕು. ನಮ್ಮ ಅಧ್ಯಕ್ಷ ಇರ್ತಾರೆ ಇದು ಅವರು ಡೇಟ್ ಕೊಟ್ಟು ಪಂಚಾಯತ್ ಒಂದು ಮೀಟಿಂಗ್ ಮಾಡಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟರ್ ಪುಷ್ ಮಾಡ್ಬೇಕು. ನಮ್ಮ ಸಮಸ್ಯೆ ಹಿಂಗಿದೆ, ಈ ಸಮಸ್ಯೆಗೆ ಅನುದಾನ ಇಲ್ಲ, ಅನುದಾನ ಬೇಕು. ರೈತ ಸಂಘ ಹೋರಾಟ ಮಾಡ್ತಾರೆ, ಈ ಹೋರಾಟ ನಮಗೆ ಮುಂದೆ ಕೊಡ್ತಲ್ಲ ಒಳಪಡ್ಕಂತಾರೆ. ನೀವು ನಮ್ಮ ತೆರಿಗೆ ಹಣದಲ್ಲಿ ಸಂಭವ ತಗಂತಕ್ಕಂಥ PDO ಯಾಕೆ ಮಾಡ್ತಿಲ್ಲ ಅಂತೇಳಿ ನಮಗೆ ತೊಂದರೆ ಆಗ್ತದೆ ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ ಲೆಟರ್ ಬರೆದು ಬೇಗನೆ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ನಾವು ಇವತ್ತು ಅಲ್ಪಸಂಖ್ಯಾತರಿರ್ಬೋದು, ನಾವು ಎಡಪಂಚ ಚಳವಳಿಗಳು ಅಷ್ಟೇ ಸ್ಟ್ರೈಕ್ ಮಾಡ್ತೇವೆ. ನಾನು ಒಬ್ಬರೇ ಬಂದು ಮನೆ ಕೊಟ್ಟರು ಆ ಸಮಸ್ಯೆ ಬಗ್ಗೆ ಮನೆ ಕೊಡ್ತೇವೆ. ನಮಗೆ ಸ್ವಾರ್ಥ ಇಲ್ಲ, ನಮಗೆ ಸ್ವಾರ್ಥ ಇಲ್ಲ, ನಮ್ಗೆ ಯಾವ ಸಂಬಳ ಬರ್ತಿಲ್ಲ. ನಾವು ಸ್ವಇಚ್ಛೆಯಿಂದ ಕೆಲಸ ಮಾಡ್ತೇವೆ. ಇಲ್ಲಿ ಎಲ್ಲಿ ಸಮಸ್ಯೆ ಇದೆ ಅಂತೇಳಿ ಯಾರ ರೈತರು ಮಾಡ್ಬಿಟ್ರೆ ಬನ್ನಿ ಬರ್ರಿ ಇರ್ತೇವೆ. ಏನ್ ಯಾರಿಗೆ ಸಮಸ್ಯೆ ಆಗಬಾರ್ದು. ಇದು ಡೆಮೋಕ್ರಸಿ, ಎಲ್ಲರಿಗೂ ಮಾಡ್ಕೊಂಡು ಹೋಗುವ ಅವಕಾಶ ಇದೆ ಇಲ್ಲಿ. ಇವತ್ತು ನಂಬರ್ ಮಾತ್ರ ಅಲ್ಲ, ನೀವ್ ಏನ್ ಮಾಡ್ತೀವಿ ಮಾಡು. ನಮಗೆ ಹಳ್ಳಿಗಳನ್ನ ಸರಿಯಾದ ರೀತಿಯಲ್ಲಿ ಚೆನ್ನಾಗಿರ್ಬೇಕು, ಒಳ್ಳೆ ಕುಡಿ ನೀರು ಕೊಡ್ಬೇಕು, ನಮಗೆ ಮನೆ ಕೊಡ್ಬೇಕು, ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬೀದಿ ದೀಪವನ್ನ ಎಲ್ಲ ಎಲ್ಲ ಕಮಕ್ ಬೀದಿ ಹಾಕೊಡ್ಬೇಕು ಅಂತೇಳಿ ನಾನು ಇಲ್ಲಿ ಕರೆಸಿ ವಿಶ್ವದ ಅವಕಾಶ ಕೊಟ್ಟಂತ ಎಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗವೇ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು. ಈಗ ನಾವು ನೋಡಿ ಕರ್ನಾಟಕ ರೈತ ಮಿತ್ರ ಸಂಘ ಅಂತ ಹೇಳ್ಬಿಟ್ಟು ಹಲವಾರು ಸಮಸ್ಯೆಗಳು ನಾವು ಬಗೆಹರಿಸಿ ಅಂತ ಹೋದಂಗೆಲ್ಲ ಇನ್ನೂ ಸಮಸ್ಯೆಗಳು ಬರ್ತಾವು. ಆ ಇದ್ದುದ್ರಾಗ ಸಮಸ್ಯೆಗಳನ್ನ ಯಥೇಚ್ಛವಾಗಿ ಬೆಳೆಸದೇನೆ ಅಷ್ಟಕ್ಕ ತೃಪ್ತಿ ಪಡಿಸಿ ಅಂತ ಹೊಂದಿರತಕ್ಕಂಥ ಒಂದು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಅಥವಾ ಒಂದು ದಾರಿ ಆಗಿರ್ಬೋದು, ಅಥವಾ ದೀಪ ಆಗಿರ್ಬೋದು, ಅಥವಾ ಮೂಲಭೂತ ಸೌಕರ್ಯಗಳನ್ನ ಫಸ್ಟ್ ನಾವು ಕೇಳ್ತಾ ಇರೋದು ಏನಪ್ಪಾ ಅಂದ್ರೆ ಮೂಲಭೂತ ಸೌಕರ್ಯಗಳಿಗೆ ನೀವು ಎಡಿ ಮಾಡಿ ಕೊಡ್ರಿ. ನಮ್ಮ ವೆಂಕಟೇಶಣ್ಣ ಹೇಳಿದ ಹಾಗೆ ರಾಜಕೀಯ ಬಿಡ್ರಿ, ರಾಜಕೀಯ ಮಾಡ್ರಿ, ಬೇಡನಲ್ಲ, ರಾಜಕೀಯದಿಂದನೇ ಇಲ್ಲಿ ಬರೋದು ನೀವು. ಅದಕ್ಕೆ ನಮ್ಮ ರೈತರಿಗೆ ಮತ್ತು ನಮ್ಮ ಊರಿನ ಸ್ವಚ್ಛತೆ ಬೇಕಾರೆ ಹಿಂಗಾಸಿ ಹಿಂಗಾಸಿ ಒಂದು ರೌಂಡ್ ಬರ್ರಿ, ಎಲ್ಲ ಥರ ನೋಡಿದ್ರು ಬರೀ ದುರ್ವಾಸನೆಯಿಂದ ಕೂಡೈತಿ. ಮೇಡಮ್ ಅವ್ರು ಬರ್ತಾರ, ಅಧಿಕಾರಿಗಳು ಬರ್ತಾರಂತ ಹೇಳಿ ಅರ್ಧಂಬರ್ಧ ನೀವು ಸಿಂಪಡ್ಸಕ್ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ನಾವಲ್ಲೇ ನೋಡ್ಕೊಂತಾನ ಬಂದವಿ. ಸಿಂಪಡ್ಸಂಗಿದ್ರಪ್ಪ ಅಂದ್ರೆ ಏನಾದ್ರೂ ಆಗ್ತವೆ ಅಂತಂದ್ರಪ್ಪ ಅಂದ್ರೆ ಇಡೀ ಓಣಿಗೆ ಹಾಕ್ರಿ ಅನ್ನೋದು ನಂದು ಒಂದು ಬೇಡಿಕೆ. ಮತ್ತು ಈಗ ನಾವೇನ್ ಬೇಡಿಕೆ ಮನವಿ ಪತ್ರವನ್ನ ಗೌರವಾನ್ವಿತ ಅಧ್ಯಕ್ಷರು ಮತ್ತು ನಮ್ಮ SP ಸಾಹೇಬರ ಮುಖಾಂತರ ತಮಗೆ ತಲುಪಿಸ್ತೇವೆ. ದಯವಿಟ್ಟು ನಮ್ಮ ವೆಂಕಟೇಶ್ ಅಣ್ಣವ್ರು ಹೇಳಿದ ಹಾಗೆ 1ನೇ ತಾರೀಕಿನ ತನಕ ನಾವು ಗಡುವನ್ನು ತೆಗೆದುಕೊಳ್ಳೋಣ. ತದನಂತರ ನಾವು ಹೇಳಿರ್ತಕ್ಕಂಥ ಅರ್ಜಿನ ಹಲವಾರು ಕಷ್ಟ ಅದಾವು, ಅವ್ನು ಹೇಳಿಲ್ಲ. ಸಾಹೇಬ್ರ ಗಮನಕ್ಕೆ ನಾವು ತರೋದು ಏನಪ್ಪಾ ಅಂದ್ರೆ ಕೆಲವೊಂದು ಸಮಸ್ಯೆಗಳು ಕೇವಲ ಬೇರೆ ಎಣಿಕೆ ಸಮಸ್ಯೆಗಳು ಮಾತ್ರ ನಾವು ಇದ್ರಾಗ ನೋಂದಿಸ್ತೇವೆ. ಯಾಕಂದ್ರೆ ವಿಷಯ ಗೊತ್ತಾಗಿದ್ದಿಲ್ಲ, ಇನ್ನು ಹಲವಾರು ಸಮಸ್ಯೆಗಳು ಅದಾವು. ದಯವಿಟ್ಟು ಈ ಸಮಸ್ಯೆಗಳಿಗೆ ಎಡೆ ಮಾಡಿ ಕೊಡದೆ ಶ್ರೀಯುತ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರು ಆ ಒಂದು ನಮ್ಮ ರಾಜ್ಯಾಧ್ಯಕ್ಷರ ಒತ್ತಾಯ ಮೇರೆಗೆ ಅನ್ನಕ್ಕಂತನೂ ಅವರ ಒಂದು ನಮ್ಮ ಗ್ರಾಮದ ಯುವಕರಂತ ಬಿಟ್ಟು ತಿಳ್ಕೊಂಡು ಇಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಇದು ಯಥೇಚ್ಛವಾಗಿ ಯಾವುದೇ ರೀತಿ. ಮತ್ತೆ ನಾನು ಪತ್ರಿಕಾ ಮಾಧ್ಯಮದವ್ರಿಗೆ ಏನ್ ಹೇಳ್ತೇನಪ್ಪ ಅಂದ್ರ ಇಲ್ಲಿ ಕೆಲವೊಂದು ನಾವು 1ನೇ ತಾರೀಕು ಗಡುವು ತಗೊಂಡೇವಿ. ಆ ಗಡುವಿನೊಳಗ ಕೆಲವು ನಾವು 10 ಸಮಸ್ಯೆಗಳದಾಗ ಅಟ್ಲೀಸ್ಟ್ 5 ಸಮಸ್ಯೆಗಳನ್ನಾದ್ರೂ ನೀವು ಈಡೇರಿಸಿದ್ರಪ್ಪ ಅಂದ್ರ ನಮ್ಮ ಹೋರಾಟ ಒಂದು ಸಾರ್ಥಕ ಆಗುತ್ತೆ. ಯಾಕಂದ್ರೆ ಅಲ್ಲಿಗೆ ಸಾರ್ಸ್ಯಾರಂತೆ ಕೇವಲ ಬೆರಳೆಣಿಕೆ ಅಷ್ಟು ಜನ ಬಂದವಿ. ಹೋರಾಟ ಮಾಡಕ್ಕೇನು ಸಾವಿರಾರು ಜನ ಬೇಡ. ಎದಿ ತಡಿ ಉಣ್ಣಾಕ ಒಬ್ರ ಊಟ ಮಾಡ್ತಾರೆ, ಎಲ್ಲರೂ ಊಟ ಮಾಡಿದ್ರೆ ಊಟ ಅಲ್ಲದು, ಅವರವ್ರ ಊಟ ಅವರವರ ಊಟ ಮಾಡನ್ರಿ. ಆದಷ್ಟು ನಮ್ಮ ಇಡೀ ಎಂಟರಳ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ತಾವು ಯಥೇಚ್ಛವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸಿಬ್ಬಂದಿ ವರ್ಗದವರು ನೀವು ಉಡಾಫೆಗಳನ್ನು ಬಿಟ್ಟು ಸ್ವತಂತ್ರವಾಗಿ ಸ್ವಚ್ಛತೆಯಿಂದ ಕೂಡಕ ಅವಕಾಶ ಮಾಡಿಕೊಡ್ರಿ ದಯವಿಟ್ಟು. ಮೂಲ ಈಗ ನೀರಿನ ಒಂದು ವ್ಯವಸ್ಥೆ ಆಗಿರ್ಬೋದು, ದೀಪಗಳ ಒಂದು ವ್ಯವಸ್ಥೆ ಆಗಿರ್ಬೋದು, ಶಾಲಾ ಒಂದು ಹುಡುಗರು ಏನು ಹಂಪಾಂಪುರದಾಗ ಹೇಳಿದ್ರೆ ಇನ್ನು ಹಲವಾರು ತಾಂಡದವು ಅದಾವು. ಆಮೇಲೆ ಇಟ್ಟಿಗುಡಿ ಬೆನಳ್ಳಿ ಅಲ್ಲಿ ಸಮಸ್ಯೆಗಳು ಅದಾವು. ಕೇವಲ ನಾವೀಗ 2-3 ಹಳ್ಳಿಯರು ಮಾತ್ರ ಹೇಳೇವಿ, ಹಲವಾರು ಸಮಸ್ಯೆಗಳದಾವ. ಮಾನ್ಯ ಸಾಹೇಬ್ರಿಗೆ ಏನ್ ಹೇಳ್ತಾವಪ್ಪ ಅಂದ್ರೆ ನಿಮ್ಮ ನೇತೃತ್ವದಾಗ ನಾವು ಪೆನ್ ತಗೊಂಡ್ ಬರ್ಕಂತ ಹೋದ್ರಪ್ಪ ಅಂದ್ರೆ ಒಂದು 5-6 ಪುಟಗಳು ತುಂಬ್ತಾವು. ಅದಕ್ಕಿಂತ ಹೆಚ್ಚಿಗೆ ಪುಟ ಇಲ್ಲಿ ಸಮಸ್ಯೆಗಳದಾವು. ಕೆಲವೊಂದು ಮೇನ್ ಸಮಸ್ಯೆಗಳು ಮಾತ್ರ ನಾವು ಹೇಳೇವಿ. ಯಾಕಂದ್ರೆ ಒಂದು ಡೋರ್ ನಂಬರು, ಒಂದು ದಾರಿ ಇಲ್ಲ ಓಡಾಡಕ. ಅಲ್ಲಿ ನಮ್ಮ ಇಲ್ಲೇ ನಮ್ಮ ಪ್ಲಾಟ್ನಾಗ ಬಂದ್ರಪ್ಪ ಅಂದ್ರೆ ಈ ತೆಗೆದ ಹೋದ್ರಪ್ಪ ಅಂದ್ರೆ 2 ಕಿಲೋಮೀಟರ್ ಹೋಗ್ಬೇಕಾಗತ್ತೆ ನಾವು ಹಿಂಗಾಯ್ಸ್ ರೌಂಡ್. ಹಂಗ ಮನೆಗಳ ಸಮಸ್ಯೆ. ದಯವಿಟ್ಟು ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳು ಇದನ್ನ ಯಾಕೆ ಇದನ್ನ ಗಮನಿಸ್ತಾರೆ? 30-40 ಸೈಟ್ನ್ಯಾಗ 20 ಇದು ಹೆಚ್ಚಿಗೆ ಒತ್ತಾರ. ಹಂಗಾಗಿ ಅವರಿಗೆ ಓಡಾಡಕ ಸಮಸ್ಯೆ, ಕಿಟಕಿ ಇಡಕ್ ಸ್ಥಿತಿನೂ ಇಲ್ಲ. ಹೀಗಾಗಿ ದಯವಿಟ್ಟು ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವ್ರಿಗೆ ಏನು ಹೇಳ್ತಾನೆ, ನೀವೇನು ಡಿಮ್ಯಾಂಡ್ ಏನು ಸೇರ್ಸಬೇಕಾರ ಉದ್ದ ಇಂಟು ಅಳತಿ ಅಂತ ಬಿಟ್ಟು ಚೆಕ್ ಬಂದಿ ಏನು ಹಾಕ್ತಿರಲ್ಲ, ಆ ಚೆಕ್ ಬಂದಿಯನ್ನು ಹಾಕಬೇಕಾದ್ರೆ ಸೂಕ್ಷ್ಮವಾಗಿ ಮೆಂಬರ್ ನಟ್ಕಂದು ಯಾರು ಏನೈತೆ ಅಂತ ಬಿಟ್ಟು ಹೇಳಿ ಇದನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ಅವರಿಗೆ ದಯವಿಟ್ಟು ಮನೆಯ ಒಂದು ಚೆಕ್ ಬಂದಿಯನ್ನು ತಲುಪಿಸ್ರಿ. ನೀವು ಬರೀ ಈ ಕೇವಲ ಬರೀ 4 ಗೋಡೆಗಳ ಮಧ್ಯದಲ್ಲಿ ಕುಳಿತುಕೊಂಡು ಚೆಕ್ ಬಂದಿ ಹಾಕಕ್ ಹೋಗ್ಬೇಡಿ ದಯವಿಟ್ಟು. ಯಾಕಂದ್ರೆ ಈ ಸಮಸ್ಯೆ ಆಗುತ್ತೆ ಮುಂದೆ. ಈ ಸಮಸ್ಯೆ ಯಾಕಂದ್ರೆ ಜನಸಂಖ್ಯೆ ಏರ್ತಾ ಇದೆ, ಕಡಿಮೆ ಆಗ್ತಾನ ಅಲ್ಲ. ಇಷ್ಟ ಅನಾರೋಗ್ಯದಿಂದ ಕೂಡಿದ್ರ ಸತಿಗೂ ಸಮಸ್ಯೆಗಳು ಉದ್ಭವ ಆಗ್ತಾ ಇದ್ದಾವೆ. ಈ ಸಮಸ್ಯೆಗಳನ್ನು ಉದ್ಭವ ಆಗ್ಲಿದ್ದಾನೆ ದಯವಿಟ್ಟು ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ನೀವು ಈಡೇರಿಸಬೇಕಂತ ಬಿಟ್ಟು ಹೇಳಿ ನಾವು ಈಗ ಕರ್ನಾಟಕ ರೈತ ಮಿತ್ರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಮತ್ತು ರೈತ ಮುಖಂಡರ ಪರವಾಗಿ ನಿಮಗೆ ಇವತ್ತಿನ ಈ ದಿವಸ ನಾವು ಮನೆಯನ್ನು ಕೊಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಸಹಕಾರ ಇರಲಿ ಅಂತ ಬಿಟ್ಟು ಕೋರುವ.
ಸಮಸ್ಯೆ ಅದಾವ್ರಿ. ಈಗ ಮನೆ ಬಂದವು, ST ಬಂದಲ್ರಿ, ಜನರಲ್ಲಿ ಬಂದವು ಅಂತ ಹೇಳೇವಿ. SC ST ಬಂದಲ್ರಿ. ಈಗ ಅದ್ರ ಸಮಸ್ಯೆ ಇದ್ದನ ಈ ಮನೆ
ನಮ್ಗೆ ಇಲ್ಲಿ ಸಮಸ್ಯೆ ಇದೆ ಮತ್ತು ಕುಡಿಯೋ ನೀರಿಂದು.
ಅದನ್ನ ಹೇಳಿ.
ತಂದವ್ರಿ, ಮಾಡ್ತಾವ್ರಿ ಅಂದಾರಿ. ಹೊಸ ಬೋರ್ ಒಂದು ಹೇಳ್ಯಾರಿ, ಹಾಕ್ಸ್ತೇವಿ ಅಂದಾರಿ.
ನೀವೊಂದು ಲೆಟರ್ ಪತ್ರ ಬರ್ರಿ, ಲೇಖಿಂದ ಬರ್ದಿಲ್ಲ ಲೇಖಿಂದ.
ಕೇಳಲ್ಲ ಸರ್, ಸಮಸ್ಯೆನ ಕೇಳಿಲ್ಲ.
ಯಾವ್ದು ಯಾವ ಸಮಸ್ಯೆ
ಸಮಸ್ಯೆ ಕೇಳಲ್ಲ ಡೆಂಗು ಒಳಗ ಮೂಲಭೂತ
ನೀಟಾಗಿ ಕೇಳಕ್ ಬರಲ್ಲ. ಹೆಂಗ್
ಆಯ್ತಮ್ಮ,
ಸೌಕರ್ಯ ಡೆಂಗು ಮಲೇರಿಯಾ ಯಾಕೆ ಜನ ಮಲ್ಕೊಂಡಾರ?
ಮನೆ ಪತ್ರ
30-40 ಜನ ಡೆಂಗು ಮಲೇರಿಯಾ ಆಗಿ ಊರಾಗ ಮಲ್ಕೊಂಡಾರ ಸರ್. ಇವ್ರು ಯಾರು ಅಂತಾನೆ ಕೇಳೋದಿಲ್ಲ, ಏನ್ ಸಮಸ್ಯೆ ಅಂತಾನೆ ಕೇಳಲ್ಲ.
ಒಂದು
50 ಮಂದಿ ರೈತರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮನೆ ಪತ್ರ.
ಮಾನ್ಯ ಅಧ್ಯಕ್ಷರೇ ಮತ್ತು ನಮ್ಮ ರಾಜ್ಯಾಧ್ಯಕ್ಷರೇ ಹಾಗೂ ರೈತ ಮಿತ್ರ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ನಮ್ಮ ಅಲ್ವಾಲ್ ಠಾಣೆ ಎಲ್ಲ ವೀಕ್ಷಕರೇ ಮತ್ತು ಪತ್ರಿಕಾ ಮಾಧ್ಯಮದವರು, ನಾವು ಈ ಬೇಡಿಕೆ ಪತ್ರದಲ್ಲಿರ್ತಕ್ಕಂಥ ವಿಷಯಗಳನ್ನು ಏನು ಕೊಟ್ಟರೆ ಏನಂತ ಬಿಟ್ಟು ನಿಮ್ಮ ಮನಸ್ಸಿನಾಗ ಇರಬಾರ್ದು. ದಯವಿಟ್ಟು ಎಲ್ಲರ ಗಮನಕ್ಕೆ ಹೋಗ್ಬೇಕನ್ನೋದನ್ನ ಈ ಮನವಿ ಪತ್ರ ಏನಿದೆ ಅಂತ ಬಿಟ್ಟು ಹೇಳಿ ನಿಮಗೂ ಸತಿಗೇನು ನಿಮ್ಮ ಗಮನಕ್ಕೆ ಬರಲಿ ಅಂತ ಬಿಟ್ಟು ಹೇಳ್ತೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಕಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳ ನಾಗರಿಕರು ಹಾಗೂ ಕರ್ನಾಟಕ ರೈತ ಮಿತ್ರ ಸಂಘ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಉಗ್ರ ರೂಪದ ಬೃಹತ್ ಹೋರಾಟವನ್ನು ದಿನಾಂಕ 12/9/2024 ಬೆಳಗ್ಗೆ 10 ಗಂಟೆಗೆ ಕೇಕಲಹಳ್ಳಿ ಗ್ರಾಮದ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಗ್ರಾಮ ಪಂಚಾಯತಿಯಲ್ಲಿ ಬರುವ ಹಳ್ಳಿಗಳಾದ ಹಂಪಾಂಪುರ, ಅರಮಜ್ಜಿಗೇರಿ, ಕಲ್ಮಜ್ಜಿಗೇರಿ, ಮಜ್ಜಿಗೇರಿ ತಾಂಡ, ಇಟ್ಟಿಗುಡಿ, ವ್ಯಾಸನ್ ತಾಂಡ, ಭೀಮ್ಲಾ ತಾಂಡ, ಈ ಎಲ್ಲ ಗ್ರಾಮಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಬಗೆಹರಿಸಲು ಪ್ರಯತ್ನ ಮಾಡದೆ ನಿರ್ಲಕ್ಷ್ಯ ಮನೋಭಾವನೆ ಹೊಂದಿರುತ್ತಾರೆ. ಹಂಪಾಂಪುರ ಗ್ರಾಮದಲ್ಲಿ ಕುಡಿಯುವ ನೀರು, ಬಸ್ ನಿಲ್ದಾಣ, ಕಾಂಪೌಂಡ್ ನಿರ್ಮಾಣ ಸಮಸ್ಯೆ, ಅರಮಜ್ಜಿಗೇರಿ ಬಸ್ ಸೌಕರ್ಯ ಇಲ್ಲದೆ ಇರುವುದು, ಇನ್ನುಳಿದ ಗ್ರಾಮದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಇರುತ್ತವೆ. ಕಾರಣ ಕರ್ನಾಟಕ ರೈತ ಮಿತ್ರ ಸಂಘ ಹೋರಾಟದ ಮೂಲಕ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸುತ್ತದೆ. ಒಂದನೇದು, ಕುಡಿಯುವ ನೀರಿನ ಸೌಲಭ್ಯವನ್ನು ಶೀಘ್ರವೇ ಈಡೇರಿಸಬೇಕು. ವಿದ್ಯುತ್ ದೀಪಗಳನ್ನು ಸುಸಜ್ಜಿತವಾಗಿ ಈ ಕೂಡಲೇ ಸರಿಪಡಿಸಬೇಕು. ಜೆಜೆಎಂ ನಳಕ್ಕೆ ತುರ್ತಾಗಿ ಹೊಳೆ ನೀರು ಬಿಡಬೇಕು. ಸಾರ್ವಜನಿಕರು ರಸ್ತೆಗಳ ದುರಸ್ತಿ ಶೀಘ್ರವೇ ಆಗಬೇಕು. ಆಶ್ರಯ ಯೋಜನೆಯಡಿಯಲ್ಲಿ ಫಲಾನುಭವಿಗಳ ಆಯ್ಕೆ ನ್ಯಾಯಯುತವಾಗಿರಬೇಕು. ಹಂಪಾಂಪುರ ಗ್ರಾಮಕ್ಕೆ ಸಾರ್ವಜನಿಕ ಬಸ್ ನಿಲ್ದಾಣ ನಿರ್ಮಾಣ.